ನೈರಾಶ್ಯನಿರತಂಗೆ ದೇವತೆಗಳಿಂದೇನು? ವೈರಾಗ್ಯಪಥಿಕಂಗೆ ನಷ್ಟಭಯವೇನು? ಪಾರಂಗತಂಗಂತರಾಳದೂರಗಳೇನು? ಸ್ವೈರಪಥವಾತನದು ಮಂಕುತಿಮ್ಮ.
ಒಂದ್ ರೀತಿ ಜೀವನದಲ್ಲಿ ನಿರಾಶೆಯಿಂದಲೇ ಕೂಡಿರುವಂಥವರಿಗೆ ದೇವತೆಗಳ ಅನುಗ್ರಹ ಇಟ್ಕೊಂಡು ಏನ್ ಮಾಡ್ತಾರೆ ಅಂದ್ರೆ, ಅವರು ಕೆಲ್ಸನೇ ಮಾಡದೆ ದೇವತೆಗಳ ಅನುಗ್ರಹ ಇಟ್ಕೊಂಡು ಏನ್ ಮಾಡ್ತಾರೆ? ಆಮೇಲೆ ಎಲ್ಲವನ್ನೂ ತೊರೆದಿರುವಂಥವರಿಗೆ ಏನನ್ನಾದ್ರೂ ಕಳ್ಕೊಳ್ಳೋ ಭಯ ಇರಕ್ ಸಾಧ್ಯನಾ? ಇನ್ನು ಈ ಪರತತ್ವದ ಅರಿವನ್ನ ತಂದ್ಕೊಂಡಿರುವಂಥವ್ರಿಗೆ, ಎಲ್ಲವನ್ನೂ ತಿಳ್ಕೊಂಡಿರುವಂಥವ್ರಿಗೆ ಅದೇನೋ ನನಗೆ ಒಂಥರ ಎಟಕದೇ ಇರೋ ಜಾಗದಲ್ಲಿದೆ, ಅದೇನೋ ನನಗೆ ದೂರದಲ್ಲಿದೆ, ಅದ್ ನನಗೆ ಗೊತ್ತಾಗತ್ತೋ ಇಲ್ವೋ ಅನ್ನುವಂಥ ಸಾಧ್ಯತೆ ಇದೆಯಾ? ಎಲ್ಲವನ್ನು ತಿಳ್ಕೊಂಡವ್ರಿಗೆ ಈ ಯೋಚನೆ ಬರಕ್ ಸಾಧ್ಯನಾ? ಇಂಥವ್ರು they are the masters of their own destiny ಅಂತ. ಅಂದ್ರೆ ಅವರು ತಮ್ಮ ಹಾದಿಯನ್ನ ತಾವೇ ಸೃಷ್ಟಿ ಮಾಡ್ಕೊಳ್ತಾರೆ, ಮತ್ತೆ ತಮ್ಮ ಹಾದಿಯನ್ನ ತಾವೇ ಕಂಡ್ಕೊಳ್ತಾರೆ. ಈ ರೀತಿಯ ಒಂದಿಷ್ಟು ಕಲ್ಪನೆಗಳನ್ನ ಗುಂಡಪ್ಪನವರು ಒಂದಿಷ್ಟೆಲ್ಲ ಪ್ರಶ್ನೆಗಳನ್ನ ಕೇಳಿ, ಯಾರು ಎಲ್ಲದನ್ನೂ ತಿಳ್ಕೊಂಡಿರ್ತಾನೋ ಅವನಿಗೆ ಒಂದ್ ರೀತಿ ಏನ್ ಮಾಡ್ಬೇಕು, ಎಲ್ಲಿ ಹೋಗ್ಬೇಕು, ಎಲ್ಲದರ ಅರಿವು ಕೂಡ ಅವನಿಗೆ ಇರುತ್ತೆ ಅನ್ನೋದನ್ನ ನಮಗೆಲ್ರಿಗೂ ತಿಳಿಸ್ಕೊಡ್ತಾ ಇದ್ದಾರೆ.